ಕುಂಕುಮ ಅಳಿಸಿಕೊಂಡು ಕೈಯಲ್ಲಿದ್ದದ್ದನ್ನು ಬಿಚ್ಚಿ ಅಂಥ ಕೆಲಸ ಮಾಡಬೇಡಿ. ಅದು ಅಮಾಂಗಲ್ಯದ ಲಕ್ಷಣ, ವೈಧವ್ಯದ ಲಕ್ಷಣ. ಬಳಿ ತೆಗೆಯಬೇಡಿ, ಕುಂಕುಮ ಅಳಸಬೇಡಿ. ನಮ್ಮ ಧರ್ಮವನ್ನು, ನಮ್ಮ ಸಂಸ್ಕೃತಿಯನ್ನು ಉಳಿಸಿಕೊಂಡು ಅವಶ್ಯವಾಗಿ ಶಾಲೆಗೆ ಹೋಗಿ ಎಷ್ಟು ಬೇಕೋ ಲೌಕಿಕ ವಿದ್ಯೆಯನ್ನು ಪಡೆದು ಪ್ರಧಾನವಾಗಿ ನಮ್ಮ ಅಧ್ಯಾತ್ಮದ ಧರ್ಮದ ರಕ್ಷಣೆಯನ್ನು ಮಾಡುವಲ್ಲಿ ನಾವೆಲ್ಲ ಸಂಘಟಿತರಾಗಬೇಕು. ನನಗೆ ಅನೇಕ ಜನ ಪ್ರಾರ್ಥನೆಯನ್ನು ಮಾಡುವವರಿದ್ದಾರೆ. ಮಾಡಿದರೂ ಕರುಣಾಳುವಾದ ಪರಮಾತ್ಮ ರಕ್ಷಣೆ ಮಾಡ್ತಾನೆ, ಇಲ್ಲ ಅಂತಲ್ಲ. ಆದರೆ ಜನ್ಮಾಂತರದ ಪುಣ್ಯ ಅಂತೂ ಇರಲೇಬೇಕು. ಆದರೆ ಪುಕ್ಕಟೆಯಾಗಿ ಸುಮ್ಮನೆ ಪ್ರಾರ್ಥನೆ ಮಾಡುವುದಕ್ಕಿಂತ ಆ ಭಗವಂತನಿಗೆ ಪರ್ಣಶಾಲೆಯಲ್ಲಿ ಕೂಡಿಸಿದರೂ ಇದರರ್ಥ ದೇವರಿಗೊಂದು ದೇವರ ಮನೆ ಅಂತ ಮಾಡಿ, ಆ ದೇವರ ಮನೆಯಲ್ಲಿ ಕೂಡಿಸಿದ ದೇವರಿಗೆ ಬರೀ ದೇವರ ಮನೆ ಮಾಡಿ ದೇವರನ್ನು ಕೂಡಿಸಿ ಮರೆತು ಬಿಡಬೇಡಿ. ಆ ಪರಮಾತ್ಮನಿಗೆ ಆದರ ಮಾಡಿ, ಅರ್ಘ್ಯಪಾದ್ಯಾದಿಗಳಿಂದ ಷೋಡಶೋಪಚಾರ ಪೂಜೆಗಳನ್ನು ಮಾಡಿ, ನೈವೇದ್ಯವನ್ನು ಸಮರ್ಪಣೆ ಮಾಡುವುದನ್ನು ಮರೆಯಬೇಡಿ. ನಿತ್ಯದಲ್ಲಿ Naivedya ಆಗಲಿ, ನಿಮ್ಮ ಮನೆಯ ದೇವರಿಗೆ ಆಗಲಿ, ನಿಮ್ಮ ಮನೆತನದ ದೇವರಿಗೆ ಆಗಲಿ, ಯಾವುದೂ ನಿಲ್ಲಬಾರದು. ಕಷ್ಟಗಳಿಗೆ, ಕಾರ್ಪಣ್ಯಗಳಿಗೆ ಬಲಿಯಾಗಿ ಒದ್ದಾಡಿ ಅನೇಕ ಧರ್ಮಜ್ಞರು ಜ್ಯೋತಿರ್ವಿದರ ಹತ್ತರ ಹೋಗಿ ತನ್ನ ಕಷ್ಟಗಳನ್ನು ತೋಡಿಕೊಂಡಾಗ ಮನೆಯಲ್ಲಿ ದೇವರ ಪೂಜೆ ಸರಿಯಾಗುವುದಿಲ್ಲ, ನಿಮ್ಮ ಕುಲದೇವರ ಪೂಜೆ ಸರಿಯಾಗ್ತಾ ಇಲ್ಲ, ಕುಲದೇವಿಯ ಪೂಜೆ ಸರಿಯಾಗ್ತಾ ಇಲ್ಲ, ಶಾಪ ಆಗಿದೆ, ಅದಕ್ಕಾಗಿ ಕಷ್ಟಗಳಾಗ್ತಾ ಇವೆ ಅಂತ ಅವರು ಹೇಳಿದಾಗ ಹುಡುಕಿಕೊಂಡು, ಎಲ್ಲಿದೆ ಅಂತೂ ಗೊತ್ತಿರೋದಿಲ್ಲ ಈ ಮಹಾರಾಯನಿಗೆ, ಆಮೇಲೆ ಹುಡುಕಿಕೊಂಡು ಹೋಗಿ ಪೂಜೆಯನ್ನು ಮಾಡಿ ಕಷ್ಟಗಳ ಪರಿಹಾರಕ್ಕಾಗಿ ಪ್ರಯತ್ನ ಮಾಡುವಂತಹ ಪ್ರವೃತ್ತಿ ಇವತ್ತಿನ ಕಾಲದಲ್ಲಿ ಬೆಳೆದಿದೆ. ಈ ಪ್ರಸಂಗ ಪ್ರಾಚೀನರಿಗೆ ಇರಲಿಲ್ಲ. ಯಾಕೆ ಅಂದರೆ ಅವರು ಬಿಡ್ತಾನೇ ಇರಲಿಲ್ಲ. ಮನೆಯ ದೇವರನ್ನೂ ಬಿಟ್ಟಿರಲಿಲ್ಲ, ಮನೆತನದ ದೇವರನ್ನೂ ಬಿಟ್ಟಿರಲಿಲ್ಲ. ಪೂಜೆಯನ್ನು ಮಾಡ್ತಾನೆ ಇದ್ರು, ನೈವೇದ್ಯಗಳನ್ನು ಮಾಡ್ತಾನೆ ಇದ್ರು, ಸ್ತೋತ್ರಗಳನ್ನು ಮಾಡ್ತಾನೆ ಇದ್ರು. ದೇವರ ಕೃಪಾ ದೃಷ್ಟಿಯ ವೃಷ್ಟಿ ಅವರ ಮೇಲೆ ಯಾವಾಗಲೂ ಇದ್ದಾಗ ಸಂಪತ್ತಿನ ಸೃಷ್ಟಿಗೆ ಕೊರತೆ ಏನಾಗಬೇಕಾಗಿತ್ತು. ಆದರೆ ಇವತ್ತು ಅಲ್ಲಿ ಕೊರತೆ ಇದೆ ಅನ್ನುವುದಕ್ಕಾಗಿ ಸಂಪತ್ತಿನ ಸೌಭಾಗ್ಯದ ಕೊರತೆಯನ್ನು ಮನುಷ್ಯರು ಅನುಭವಿಸ್ತಾ ಇದ್ದಾರೆ ಅನ್ನುವುದನ್ನು ಮಹರ್ಷಿಗಳು ಆ ಅರಣ್ಯದ ಮಹರ್ಷಿಗಳ ಚರಿತ್ರೆಯನ್ನು ಹೇಳುವ ಮೂಲಕ ನಮಗೆ ಸಂದೇಶವನ್ನು ನೀಡ್ತಾ ಇದ್ದಾರೆ ಅಂತ ನಾವು ಭಾವಿಸಬೇಕು.